ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ gruhalakshmiYojana 12ನೇ ಕಂತಿನ ಹಣದ ಬಗ್ಗೆ ಒಂದು ಹೊಸ ಬದಲಾವಣೆ ಬಂದಿದೆ. ಆ ಬದಲಾವಣೆ ಏನು ಮತ್ತು gruhalakshmiYojana 12ನೇ ಕಂತಿನ ಹಣ ಈ ದಿನಾಂಕದಂದು ಬಿಡುಗಡೆ ಆಗ್ತಾ ಇದೆ. ಆ ದಿನಾಂಕ ಯಾವುದು, ಇನ್ನು ನಿಮಗೆ ಮಂತ್ಲಿ ಮಂತ್ಲಿ ಏನು ತಿಂಗಳಿಗೆ ತಿಂಗಳಿಗೆ ಈ ದಿನಾಂಕದಿಂದ ಈ ದಿನಾಂಕದವರೆಗೆ ನಿಮಗೆ gruhalakshmiYojana ಹಣ ಬರುತ್ತೆ. ಆ ದಿನಾಂಕ ಫಿಕ್ಸ್ ಆಗಿದೆ. ಒಂದು ಸರ್ಕಾರ ಸ್ಟ್ರಿಕ್ಟ್ ರೂಲ್ಸ್ ತಂದಿದೆ. ಈ ದಿನಾಂಕದ ಒಳಗಡೆ ನಾವು ಈ ದಿನಾಂಕದಿಂದ ಈ ದಿನಾಂಕದ ಒಳಗಡೆ ನಾವು gruhalakshmiYojana ಹಣನ ಜಮಾ ಮಾಡ್ತೀವಿ ಅಂತ ಏನು ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ಖುದ್ದಾಗಿ ಹೇಳಿದ್ದಾರೆ. ಆ ದಿನಾಂಕ ಯಾವುದು ಮತ್ತು gruhalakshmiYojana 11ನೇ ಕಂತಿನ ಹಣ ಇದುವರೆಗೆ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ಯಾವಾಗ ಬರ್ತದೆ ಮತ್ತು 12ನೇ ಕಂತಿನ ಹೊಸ ಬದಲಾವಣೆ ಏನು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡಿದ್ರೆ, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ gruhalakshmiYojana 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತಿಳಿಸಿಕೊಡ್ತೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಈಗಾಗಲೇ gruhalakshmiYojana 11ನೇ ಕಂತಿನ ಹಣ 5ರಿಂದ 8 ಲಕ್ಷದ ಒಳಗೆ gruhalakshmiYojana 11ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಇನ್ನು ನಿಮಗೆ ಎಕ್ಸಾಕ್ಟಾಗಿ ಹೇಳ್ಬೇಕಾದ್ರೆ ಒಂದು ವಾರದೊಳಗೆ ಇದೇ ಜುಲೈ 10ರ ಒಳಗಾಗಿ ನಿಮಗೆ gruhalakshmiYojana 11ನೇ ಕಂತಿನ ಹಣ ಖಂಡಿತವಾಗಿ 100ಕ್ಕೆ 100% ಎಲ್ಲರಿಗೂ ಬರುತ್ತೆ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಆದ ಕಾರಣ ಸ್ವಲ್ಪ ದಿನಗಳ ಕಾಲ ವೇಟ್ ಮಾಡಿ. ಮತ್ತು ಏಕೆಂದರೆ ನಿಮಗೆ ದಿನಕ್ಕೆ 1 ಅಥವಾ 2 ಲಕ್ಷ ಫಲಾನುಭವಿ ಮಾತ್ರ ಅದು gruhalakshmiYojana 11ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ ಕಾರಣ ಸ್ವಲ್ಪ ಲೇಟ್ ಆಗ್ತಾ ಇದೆ, ಸ್ವಲ್ಪ ಇರುತ್ತೆ. ಆದ ಕಾರಣ ಅವರು ಹೋಲ್ಡಲ್ಲಿ ಇಟ್ಟಿದ್ದಾರೆ. ಆದ ಕಾರಣ ಎಲ್ಲರಿಗೂ ಒಮ್ಮೆ ಟ್ರಾನ್ಸಾಕ್ಷನ್ ಆಗ್ತಾ ಇಲ್ಲ. ಆದ ಕಾರಣ ಸ್ವಲ್ಪ ದಿನಗಳ ಕಾಲ ವೇಟ್ ಮಾಡಿ. ಏನು ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರೋ ಪ್ರಕಾರ ನಿಮಗೆ ಜುಲೈ 10ರ ಒಳಗಾಗಿ ನಿಮ್ಮ ಖಾತೆಗೆ gruhalakshmiYojana 11ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರಂತ ತಿಳಿಸಿದ ಸ್ನೇಹಿತರೆ. ಮತ್ತು ಈ ಎರಡನೇದಾಗಿ ಹೇಳಬೇಕಂದ್ರೆ ಏನು gruhalakshmiYojana 12ನೇ ಕಂತಿನ ಹಣ ಬಿಡುಗಡೆಯಾಗಲು ಒಂದು ದೊಡ್ಡ ಬದಲಾವಣೆ ಏನಂದರೆ, ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಈಗಾಗಲೇ ಜೂನ್ ತಿಂಗಳ ಹಣ ಈಗಾಗಲೇ ಬರಬೇಕಾಗಿತ್ತು, ಆದರೂ ಕೂಡ ಒಂದು ಸ್ವಲ್ಪ ಡಿಲೇ ಆಗಿದೆ. ಇನ್ನು ಜುಲೈ ತಿಂಗಳದು ಹಾಗೆ ಆಗಸ್ಟ್ ತಿಂಗಳು ಇನ್ನು ಮುಂದೆ ಏನು ನಿಮಗೆ ಇನ್ನು ಮುಂದಿನ ತಿಂಗಳಿಂದ ನಿಮಗೆ 21ರ ತಾರೀಕಿನಿಂದ 26 ತಾರೀಕಿನ ಒಳಗಾಗಿ ನಿಮಗೆ gruhalakshmiYojana ಹಣ ಖಂಡಿತವಾಗಿ ಬರುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಹೌದು, ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರೋ ಪ್ರಕಾರ ನಿಮಗೆ ನಾವು ಇನ್ನು ತಿಂಗಳಿಗೆ ತಿಂಗಳಿಗೆ ಅಂದರೆ 21ರ ತಾರೀಕರಿಂದ 26ರ ತಾರೀಕು ಒಳಗಾಗಿ ನಿಮಗೆ gruhalakshmiYojana 11ನೇ ಕಂತಿನ gruhalakshmiYojana ಹಣನ ನಾವು ಬಿಡುಗಡೆ ಮಾಡ್ತೇವೆ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಧಿಕೃತ ಆದೇಶವನ್ನು ಹೊರಡಿಸಿದ್ದಾರೆ. ಆದ ಕಾರಣ ನೀವು ಯಾವುದೇ ವಿಪಕ್ಷ ಪಕ್ಷದವರ ಮಾತಿಗೆ ಕಿವಿ ಕೊಡಬೇಡಿ. ಆದ ಕಾರಣ ನಾವು ನುಡಿದಂತೆ ನೀಡ್ತೀವಿ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸಿದ್ದಾರೆ. ಆದ ಕಾರಣ ಯಾವುದೇ ರೀತಿ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ನಿಮಗೆ ಯಾವುದೇ ರೀತಿಯ ಈಗ ಜೂನ್ ತಿಂಗಳು ಒಂದು ಸ್ವಲ್ಪ ಡಿಲೇ ಆಗಿದೆ. ಆದ ಕಾರಣ ಇನ್ನು ಜೂನು, ಜುಲೈ ಹಾಗೂ ಆಗಸ್ಟ್ ತಿಂಗಳದು ಕೂಡ ನಿಮಗೆ ಇದು ಜುಲೈ ತಿಂಗಳದು ನಿಮಗೆ ಜುಲೈ 21ರಿಂದ ಬಿಡುಗಡೆಯಾಗಿ ಜುಲೈ 26ರ ಒಳಗಾಗಿ ಒಟ್ಟು 5 ದಿನಗಳಲ್ಲಿ ನಿಮ್ಮ ಖಾತೆಗೆ gruhalakshmiYojana ಹಣ ಜುಲೈ ತಿಂಗಳಲ್ಲಿ ಬರುತ್ತೆ. ಹಾಗೆ ಆಗಸ್ಟ್ ತಿಂಗಳದು ಆಗಸ್ಟ್ 21ರಿಂದ ಆಗಸ್ಟ್ 26ರ ಒಳಗಾಗಿ ಖಂಡಿತ 100ಕ್ಕೆ 100% ಬಂದೇ ಬರುತ್ತೆ ಅಂತ ಶ್ರೀ ಸಿದ್ದರಾಮಯ್ಯ ಸರ್ ಅವರು ತಿಳಿಸಿದ್ದಾರೆ. ಆದ ಕಾರಣ ನಾವು ನುಡಿದಂತೆ ನಡೀತೇವೆ. ಪಕ್ಷದ ಥರ ನುಡಿದಂತೆ ಮತ್ತೊಂದು ಹೇಳಲ್ಲ, ನಾವು ನುಡಿಯಂತೆ ನಡೀತೇವೆ ಸಿದ್ದರಾಮಯ್ಯ ಸರ್ ಅವರು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಈಗ ನಿಮಗೆಲ್ಲ ಡೌಟ್ ಕ್ಲಿಯರ್ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇದಾಯಿತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.